ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನು ತುಂಬ ಲೇಯರ್ ಲೇಯರ್ ಆಗಿ ಚಪಾತಿಯನ್ನು ಮಾಡಿದ್ದೇನೆ. ಚಪಾತಿ ಕಷ್ಟನೇ ಅಲ್ಲ ನೋಡ್ರಿ, ಆ ಥರನೇ ತುಂಬ ಸುಲಭವಾದಂಥ ವಿಧಾನ. ತುಂಬ ಲೇಯರ್ ಲೇಯರ್ ಆಗಿ ಚಪಾತಿ ಮಾಡಿದ್ದೇನೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂತೇಳಿ ನೋಡ್ಕೊಳ್ಳೋಣ. ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇಲ್ಲಿ ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲಿ ಒಂದು ಮನೆಗಿಂದೆ ಗೋಧಿ ಹಿಟ್ಟನ್ನು ಇದನ್ನು ಜಲ್ದಿ ಹಿಡ್ಕೊಂಡು ಇದನ್ನು ಇಟ್ಕೊಂಡಿದ್ದೀನಿ ರೀ. ಇವತ್ತು ತುಂಬ ಕಷ್ಟನೇ ಆಗೋದಿಲ್ಲ ಚಪಾತಿ ಮಾಡೋಕ್ಕೆ ರೀ, ತುಂಬ ಸುಲಭವಾಗಿ ಮಾಡ್ಬೋದು ರೀ. ನಾನು ಆಯಿಲ್ ಹಾಳಿ ಮೇಲೆ ತುಂಬ ಸುಲಭವಾಗಿ ಮತ್ತು ಲೇಯರ್ ಲೇಯರ್ ಪದ್ರ ಪದ್ರ ಚಪಾತಿ ಅಂತಾರೆ ನೋಡ್ರಿ, ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ತುಂಬ ಕಷ್ಟ ಅಲ್ಲಾರ್ದು ಟಿಪ್ಸ್ ಮೂಲಕ ನಾನಿವತ್ತು ಸುಲಭವಾಗಿ ಚಪಾತಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ರೀ. ಇವಾಗ ನಾನು ಇದನ್ನು ಒಂದು ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಇನ್ನೂ ಒಂದು ಬೌಲು ಒಟ್ಟು ಟೋಟಲು 2 ಬೌಲ್ನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಇದನ್ನು ಸ್ವಲ್ಪನೇ ನಾವು ಈ ಥರನೇ ಸೈಡಲ್ಲಿ ಅಂದರೆ ಜಾಗವನ್ನು ಮಾಡ್ಕೊಳ್ಳೋಣ. ನಾವು ಚಪಾತಿ ಮಾಡಬೇಕಾದ್ರೆ ಸ್ವಲ್ಪನೇ ನಾವು ಉಪ್ಪನ್ನು ಹಾಕ್ತೀವಿ ರೀ. ಅಂದರೆ ಇಲ್ಲಿ ಏನಂದರೆ ಸಪ್ಪೆ ಆಗುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ನಾನು ಇದು 2 ಬೌಲ್ನಷ್ಟು ಹಿಟ್ಟನ್ನು ತೊಗೊಂಡಿದ್ದೇನೆ. ನಾನು 1 ಬೌಲಷ್ಟು ನೀರನ್ನು ಹಾಕೋತಾ ಇದ್ದೀನಿ ರೀ. ಇದಕ್ಕೇನೆ ತುಂಬ ಆಯಿಲ್ನೂ ಇಲ್ಲ, ತುಂಬ ಕಷ್ಟನೂ ಆಗಲ್ಲ ರೀ, ತುಂಬ ಸುಲಭವಾಗಿ ಮಾಡುವಂಥದ್ದು. ನಾನಿಲ್ಲಿ ಒಂದೆರಡು ಟೇಬಲ್ ಸ್ಪೂನು ಆಯಿಲನ್ನು ಇಟ್ಕೊಂಡಿದ್ದೀನಿ ರೀ. ಈ ಥರನೇ ಹಾಕ್ಕೋಬೇಕು. ಚಪಾತಿ ನೋಡಿರಿ ತುಂಬ ಸ್ಮೂತ್ ಬರುತ್ತೆ, ಪದ್ರ ಪದ್ರವಾಗಿ ಬರುತ್ತೆ. ಇವಾಗ ನೋಡಿರಿ, ಇದನ್ನು ನಾನು ನಿಧಾನವಾಗಿಯೇ ಇದನ್ನು ನೋಡಿರಿ ತುಂಬ ಒಂದು ಸ್ಮೂತಾಗಿ ಮತ್ತು ಮೆತ್ತಗೆ ಪದ್ರ ಪದ್ರವಾಗಿ ನೀವು 2 ದಿನದಿಂದ 3 ದಿವಸ ತನಕ ಇಟ್ಟರೂ ಚಪಾತಿ ಗಟ್ಟಿ ಆಗೋದಿರಲ್ಲ, ತುಂಬ ಮೆತ್ತಗಾಗುತ್ತೆ, ಸಾಫ್ಟ್ನು ಬರುತ್ತೆ ರೀ. ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಇವಾಗ ನಮ್ಮದು ಹಿಟ್ಟು ಚೆನ್ನಾಗಿ ನೋಡಿರಿ. ಇದು ಫಸ್ಟ್ ಅಂದರೆ ನಾವು ಹಿಟ್ಟು ಚೆನ್ನಾಗಿ ನೋಡಿ ನೋಡಿ ಕಲಿಸ್ಕೋದ್ರಾಗೆ ನಮಗೆ ಇದಿರೋಲ್ಲ, ತುಂಬ ಲೂಸ್ನೂ ಇಲ್ಲ, ಚೆನ್ನಾಗಿ ಹದವಾಗಿ ಇದನ್ನು ಕಲಿಸ್ಕೊಳ್ಳೋಣ ಹಿಟ್ಟು. ನೋಡ್ಬೋದು ರೀ, ನಾನು ಫಸ್ಟಿಗೆ ಹಾಕಿದ ನೀರಿನಲ್ಲೇ ಇದನ್ನು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ ರೀ. ಮತ್ತು ಈಗ ಇನ್ನೊಂದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಕಲಿಸ್ಕೊಂಡು ಇವಾಗ ನೋಡಿರಿ, ಸ್ವಲ್ಪನೇ ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಇವಾಗ ನೋಡಿರಿ, ನಾನು ಒಂದು 2 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರನೇ ಉಜ್ಜಿ ಉಜ್ಜಿ ಫಸ್ಟ್ ಅಂದರೆ ನಾವು ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಕಲಿಸ್ಕೊಂಡಾಗೆ ನಮಗೆ ಚಪಾತಿ ಹದ ಬರೋದು. ಒಂದು 2ರಿಂದ 3 ನಿಮಿಷಗಳ ಕಾಲ ಚೆನ್ನಾಗಿ ಕಲಿಸ್ಕೋಬೇಕು. 3 ನಿಮಿಷಗಳ ಕಾಲ ಕಲಿಸ್ಕೊಂಡಿದ್ದೀನಿ ರೀ. ನೋಡ್ಬೋದು, ಹಿಟ್ಟು ನಮ್ಮದು ತುಂಬ ಸಾಫ್ಟ್ ಅಂತ ಹೇಗೆ ಅನಿಸ್ತದೆ, ಒರಟಿರಬಾರ್ದು ಹಿಟ್ಟು. ಇವಾಗ ಹಿಟ್ಟು ನೋಡಿರಿ ಚೆನ್ನಾಗಿ ನಾವು ಇದನ್ನು ಮುಚ್ಚಿ ಇಟ್ಕೋಬೇಕ್ರಿ, ಅಂದರೆ ಸಾಕು. ಇವಾಗ ನಾನು ಒಂದು ಬೌಲ್ನಲ್ಲಿ ಕಾಲು ಬೌಲ್ನಷ್ಟು ನೀರು ಉಳಿದಿದೆ. ಅದು ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಆಯಿಲನ್ನು ಇಟ್ಕೊಂಡಿದ್ದೇನೆ ರೀ. ಇದಕ್ಕೇ ನೋಡಿರಿ, ಕೈ ಅಳತೆನಲ್ಲಿ ಅಂಥೇಳಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದು ಆಪ್ಷನ್ ಮಾಡೋದಿದ್ದರೆ ಮಾಡ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಬರಬೇಕು ಅಂದರೆ ನಾವು ಇದನ್ನು ಯೂಸ್ ಮಾಡಬೇಕು. ನೋಡ್ಬೋದು, ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದು ನೋಡ್ಬೋದು, ಹೀಗೆ ಈ ಥರ ಇಟ್ಕೊಂಡ್ರೆ ಸಾಕು. ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಹಿಟ್ಟನ್ನು ಇಟ್ಕೊಂಡಿದ್ದೇನೆ. ಇವಾಗ ನಮಗೆ ಇದು ರೆಡಿಯಾಗಿದೆ. ನೋಡ್ಬೋದು, ನಮ್ಮದು ಹಿಟ್ಟು ಚೆನ್ನಾಗಿ ನಮ್ದು ನೋಡ್ರಿ ತುಂಬ ಹದವಾಗಿ ಕಲಸಿದ್ದೇನೆ ರೀ. ಇವಾಗ ನಾನು ಎರಡನ್ನು ಉಳ್ಳೆಯನ್ನು ಮಾಡ್ಕೊತಾ ಇದ್ದೀನಿ ರೀ. ತುಂಬ ದೊಡ್ಡದಿಲ್ಲ, ತುಂಬ ಚಿಕ್ಕದೂ ಇಲ್ಲ, ಮೀಡಿಯಮ್ ಆಗಿಯೇ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ರೀ, ಸ್ವಲ್ಪನೇ ನಾನು ಸಣ್ಣದಾಗಿಯೇ ಇದನ್ನು ತೊಗೊಂಡಿದ್ದೇನೆ. ಇವಾಗ ನಾವು ಇದ್ರ ಮೇಲೇ ಹಾಕೊಂಡ್ಬಿಟ್ಟು ನಾವು ಸ್ವಲ್ಪನೇ ಲಟ್ಟಿಸ್ಕೋಬೇಕ್ರಿ. ಸ್ವಲ್ಪ ಇದಕ್ಕೆ ಮೇಲೆ ಕೆಳಗನೆ ಆಯಿಲನ್ನು ಹಾಕ್ಕೊಳ್ಳೋಣ. ಇದು ಸ್ವಲ್ಪನೇ ಇದಕ್ಕೆ. ಇವಾಗ ಇದನ್ನು ನಾವು ಈ ಥರನೇ ಲಟ್ಟಿಸ್ಕೋಬೋದು ರೀ. ಹಿಂದೆ ಮುಂದೆ ಆಗುತ್ತೆ, ಆಮೇಲೆ ನಾವು ಲಟ್ಟಿಸ್ಕೊಂಡು ಹೋದಂಗೆ ನಮಗೆ ಸರಿ ಆಗುತ್ತೆ. ಸ್ವಲ್ಪ ಸ್ವಲ್ಪ ದೊಡ್ಡದಾಗಿಯೇ ಲಟ್ಟಿಸ್ಕೊಂಡಿದ್ದೇನೆ. ಇದಕ್ಕೇ ನೋಡಿರಿ, ನಾವು ಮೈದಾ ಹಿಟ್ಟು ಮತ್ತು ಆಯಿಲು ಹಾಕಿ ಕಲಿಸ್ಕೊಂಡಿದ್ದೇವಲ್ಲ, ಇದನ್ನು ಹಚ್ತಾ ಇದ್ದೇನೆ. ತುಂಬ ಸುಲಭವಾಗಿ ಮಾಡುವಂಥದ್ದು ರೀ, ಮತ್ತು ತಿನ್ನೋದಕ್ಕೂ ತುಂಬ ಟೇಸ್ಟಾಗಿರುತ್ತೆ. ಈ ಥರನೇ ನಾವು ಫೋಲ್ಡನ್ನು ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡ್ಕೊಂಡ್ಮೇಲೆ ಸ್ವಲ್ಪನೇ ಇದಕ್ಕೆ ಆಯಿಲನ್ನು ಹಚ್ಕೊಂಡ್ಬಿಟ್ಟು ನೋಡಿರಿ, ಇದನ್ನು ಈ ಥರ ಅಂದರೆ ಈಗ ನಾವು ಯಾವ ಥರ ಎಷ್ಟು ಲೇಯರ್ ಮಾಡ್ತೀವಿ ಅಷ್ಟು ಲೇಯರ ನಮಗೆ ಚಪಾತಿಗಳು ಬರ್ತದೆ ನೋಡಿರಿ. ತುಂಬ ಒಂದು ಸ್ವಲ್ಪನೇ ನಾನು ಆಯಿಲನ್ನು ಹಚ್ಕೊಂಡಿದ್ದೇನೆ. ಇದನ್ನು ಈ ಥರನೇ ನಾನು ಫಸ್ಟ್ ಸ್ವಲ್ಪ ಬರಬರ್ತಾ ಈ ಥರನೇ ಮೇಲ್ಗಡೆ ತೊಗೋಬೇಕ್ರಿ. ಇದನ್ನು ತುಂಬ ಸುಲಭವಾಗಿ ಮಾಡುವಂಥದ್ದು. ಇದೇನು ಬಿಟ್ಕೊಳ್ಳೋದನ್ನೂ ಇಲ್ಲ ಮತ್ತು ಕಿತ್ಕೊಂಡು ಬರೋದನ್ನೂ ಇಲ್ಲ. ನೋಡ್ಬೋದು ರೀ, ಈ ಥರನೇ ಫಸ್ಟಿಗೆ ನಾವು ಸೈಡಲ್ಲಿನೇ ತೆಳ್ಳಗೆ ಮಾಡ್ಕೋಬೇಕು. ಎರಡು ಜನ ಇರ್ತದೆ ನೋಡಿರಿ, ಅದನ್ನು ನಾವು ಈ ಥರನೇ ತೆಳ್ಳಗೆ ಲಟ್ಟಿಸ್ಕೊಂಡು ಹೋಗಬೇಕು. ನೋಡ್ಬೋದು, ನಮ್ಮದು ತುಂಬ ಸುಲಭವಾಗಿ ಈ ಥರನೇ ನಾವು ಈ ಥರ ಸೈಡ್ನಲ್ಲಿ ಈ ಥರನೇ ಲಟ್ಟಿಸ್ಕೊತ ಬಂದರೆ ನೋಡಿರಿ, ತುಂಬ ಸುಲಭವಾಗಿ ನಮಗೆ ಚಪಾತಿ ರೌಂಡ್ ಶೇಪ್ನೂ ಬರುತ್ತೆ ಮತ್ತು ತೆಳ್ಳಗೂ ಬರುತ್ತೆ. ನೋಡ್ಬೋದು, ತವಾ ಬಿಸಿಗೆ ಇಟ್ಕೊಂಡಿದ್ದೀನಿ ರೀ. ಇದನ್ನು ಸ್ವಲ್ಪನೇ ನಾನು ಆಯಿಲನ್ನು ಈ ಥರದಲ್ಲಿ ಹಚ್ಕೊತಾ ಇದ್ದೀನಿ ರೀ. ನೋಡ್ಬೋದು ರೀ, ತೆಳ್ಳಗಾಗಿದೆ ನಮ್ಮದು, ತುಂಬ ತೆಳುವಾಗಿನೂ ಬಂದಿದೆ ಮತ್ತು ಲೇಯರ್ನೂ ಬರುತ್ತೆ. ನಾನು ಸ್ವಲ್ಪ ಫುಲ್ ಆಯಿಲನ್ನು ಹಚ್ಕೊಂಡು ಇಟ್ಕೊಂಡಿನಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇವಾಗ ನಾನು ನಮ್ಮದು ಚಪಾತಿಯನ್ನು ಹಾಕೋತಾ ಇದ್ದೀನಿ ರೀ. ನೋಡ್ಬೋದು, ಇದನ್ನು ಸ್ವಲ್ಪ ಹೊತ್ತು ಬಿಟ್ಟು ನಾವು ಈ ಥರನೇ ಎತ್ತಿದ್ರೆ ನೋಡಿರಿ, ಸುಲಭವಾಗಿ ನಮ್ಮದು ಚಪಾತಿ ರೆಡಿ ಆಗುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಕಲರ್ ನಮ್ಮದು ನೋಡಿರಿ ಚೇಂಜ್ ಆಗಿದೆಯಲ್ಲ, ಈ ಥರನೇ ಚೇಂಜ್ ಆದಾಗೆ ನಾವು ಈ ಥರನೇ ಎತ್ತಿ ಹಾಕ್ಕೋಬೇಕು. ನೋಡ್ಬೋದು ರೀ, ನಮ್ಮದು ಸ್ವಲ್ಪನೇ ನಮಗೆ ಕೈಗೆ ಬಿಸಿ ತಾಗುತ್ತಂಥೇಳಿ ನಾನು ಈ ಥರನೇ ಆಯಿಲನ್ನು ಹಚ್ಕೊತಾ ಇದ್ದೇನೆ ರೀ. ನೋಡಿರಿ, ಇವಾಗ ಸ್ವಲ್ಪನೇ ನಮ್ದು ಈ ಕಡೆ ಹಾಕಿದ್ಮೇಲೆ ಒಂದು 15-20 ಸೆಕೆಂಡ್ದಾಗೆ ನಾವು ಈ ಕಡೆ ಹಾಕೋಬೇಕು. ನೋಡ್ಬೋದು ನಮ್ಮದು ಪೂರಿ ಯಾವ ಥರ ಊದ್ಕೊಂಬರುತ್ತೆ ನೋಡ್ರಿ, ಆ ಥರನೇ ಚಪಾತಿ. ಮತ್ತು ನಾವು ಇಷ್ಟು ತೆಳ್ಳಗೆ ಲಟ್ಟಿಸ್ತೀವಿ ಅಂದ್ರೂ ನೋಡ್ಬೋದು ಪೂರಿ ನಮ್ಮದು ಚಪಾತಿನೂ ಸಹ ಊದ್ಕೊಂಡು ಚೆನ್ನಾಗಿ ಬಂದಿದೆ. ನಾನು ಈ ಸೈಡ್ನೂ ಸಹ ತೆಗೆದು ಹಾಕ್ತಾಯಿದ್ದೀನಿ ರೀ. ಇವಾಗ ನಮ್ಮದು ರೆಡಿಯಾಗಿದೆ ನೋಡಿರಿ, ತುಂಬ ಚೆನ್ನಾಗಿ ನಮ್ಮದು ಚಪಾತಿ ರೆಡಿಯಾಗಿದೆ. ನಾನು ಇದನ್ನು ಎತ್ತಿ ಇಟ್ಕೊತಾ ಇದ್ದೇನೆ. ನೋಡ್ಬೋದು, ನಾನು ಚಪಾತಿಯನ್ನು ತೆಗೆದಿಟ್ಕೊತಾ ಇದ್ದೇನೆ. ಇವಾಗ ನಾನು ಇನ್ನೊಂದು ಶೇಪ್ನಲ್ಲಿ ಚಪಾತಿ ಮಾಡೋದು ಕಷ್ಟನೇ ಅಲ್ಲ, ದೊಡ್ಡ ಕೆಲಸನೇ ಅಲ್ಲ ರೀ. ಆ ಥರನೇ ನೋಡ್ಬೋದು, ನಾನು ಈ ಥರನೇ ರೌಂಡ್ ಶೇಪ್ ಇದನ್ನು ತೊಗೊಂಡಿದ್ದೇನೆ. ಈ ಥರ ತೊಗೊಂಡಾಗೆ ನೋಡಿರಿ, ನಾವು ಇದನ್ನು ಒಂದ್ರ ಮ್ಯಾಗ ಒಂದು ಕೆಲವೊಂದು ಸರ್ತಿ ಲೇಯರ್ಗಳು ಲಟ್ಟಿಸ್ಲಿಕ್ಕೆ ಸರಿಗೆ ಮಾಡ್ಕೊಳ್ಳೋಕ್ಕೆ ಬರಲ್ಲ ಅಂತ ಅಂದರು ಈ ಥರ ಮಾಡ್ಕೋಬೋದು. ಇದು ತುಂಬ ಸುಲಭವಾಗಿ ಬರುವಂಥದ್ದು ರೀ. ಈ ಥರನೇ ನಾವು ಇದನ್ನು ಚೆನ್ನಾಗಿ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡು ಇದಕ್ಕೇ ನೋಡಿರಿ, ಸ್ವಲ್ಪನೇ ನಾವು ಆಯಿಲು ಕೆಳಗಡೆ ಆಯಿಲನ್ನು ಚೆನ್ನಾಗಿ ಹಚ್ಕೋಬೇಕು. ಇದನ್ನು ಸಹ ಅಷ್ಟೇ ರೀ, ನಾವು ಚೆನ್ನಾಗಿ ಇದನ್ನು ಲಟ್ಟಿಸ್ಕೋಬೇಕು. ಯಾರೇ ಡೈರೆಕ್ಟು ಗ್ಯಾಸ್ ಕಟ್ಟೆ ಮೇಲೆ ಹಾಕಿ ಮಾಡ್ಕೋಬೋದು. ಸ್ವಲ್ಪ ರೀ, ತುಂಬ ಸುಲಭವಾಗಿ ನೀವು ಇದನ್ನು ಪೇಪರ್ ಈ ಥರನೇ ಮತ್ತು ಲೇಯರ್ ಲೇಯರ್ ಆಗಿನೂ ಚಪಾತಿ ಮಾಡ್ಬೋದು. ನೋಡ್ಬೋದು, ನಮ್ಮದು ರೌಂಡ್ನು ಬಂತು ಮತ್ತು ಚಪಾತಿ ಲೇಯರ್ನು ಬರುತ್ತೆ. ತುಂಬ ಸುಲಭವಾಗಿಯೂ ಮಾಡುವಂಥದ್ದು. ನೋಡ್ಬೋದು ರೀ, ಎಷ್ಟು ಸುಲಭವಾಗಿ ನಾವು ಚಪಾತಿಯನ್ನು ಇದನ್ನು ತಿರುಗಿಸಿ ಮಾಡಿ. ನಾನು ಇದನ್ನು ರೌಂಡ್ ಶೇಪ್ನಲ್ಲೇ ಎಷ್ಟು ದೊಡ್ಡದಾಗಿ ಸುಲಭವಾಗಿ ಲಟ್ಟಿಸ್ಕೊಂಡಿದ್ದೇನೆ. ಸ್ವಲ್ಪನೇ ನಮ್ಮದು ಹಂಚಿಗೆ ಆಯಿಲನ್ನು ಹಚ್ಕೊಂಡಿದ್ದೇನೆ. ಇನ್ನೂ ಒಂದು ಚಪಾತಿನ ಸಹ ಹಾಕ್ತಾ ಇದ್ದೇನೆ. ಇವಾಗ ನೋಡ್ಬೋದು, ನಮ್ಮದು ಚಪಾತಿಯನ್ನು ಹಾಕ್ಕೊಂಡಿದ್ದೇನೆ. ಸ್ವಲ್ಪನೇ ಇದು ನಮ್ಮದು ಚಪಾತಿ ಬಿಸಿ ಆಯಿತು ಅಂತಂದರೆ ನಮ್ಮದು ಕವರ್ ತೆಗೆದು ತುಂಬ ಬೇಕಾಗಲ್ಲ. ನೋಡ್ಬೋದು, ಈ ಥರನೇ ಕವರು ನಮ್ಮದು ಈಸಿಯಾಗಿ ನೋಡ್ಬೋದು, ನಮ್ಮದು ಆಲ್ರೆಡಿ ಊದ್ಕೊಂಡು ಬರ್ತಾಯಿದೆ ಮತ್ತು ಚಪಾತಿ ಕಲರ್ನು ಚೇಂಜ್ ಆಗಿದೆ. ನಾನು ಇದನ್ನು ನೋಡ್ಬೋದು, ಈ ಕಡೆಯೇ ಹಾಕ್ತಾಯಿದ್ದೇನೆ. ನಮ್ಮದು ಇವಾಗ ಚೆನ್ನಾಗಿ ಫುಲ್ಲು ನಮ್ಮದು ಪೂರಿ ಯಾವ ಥರ ಬರುತ್ತೆ ನೋಡಿರಿ, ಅದೇ ಥರನೇ ಚಪಾತಿ ನಮ್ಮದು ಪೂರಿ ಯಾವ ಥರ ಬರುತ್ತೆ ಅದೇ ಥರನೇ ಈ ಥರನೇ ನಾವು ಈ ಕಡೆಯೂ ಸಹ ತಿರುಗಿಸಿ ಹಾಕೊಂಡ್ಬಿಟ್ಟು ಈ ಥರ ಹಚ್ಕೊಂಡ್ರೆ ಕೈನೂ ಬಿಸಿ ಆಗೋದಿಲ್ಲ, ಆಯಿಲ್ನು ತುಂಬ ಕಡಿಮೆ ಆಗುತ್ತೆ ರೀ. ಹೋಟೆಲ್ನಲ್ಲಿ ಇದೇ ಥರನೇ ಹಚ್ಚೋದು ನೋಡ್ಬೋದು ರೀ. ನಮ್ಮದು ಕೊನೆಯದಾಗಿನ ನಾನು ಕೊನೆಯದಾಗಿ ಇದನ್ನು ಚಪಾತಿ ತುಂಬ ದೊಡ್ಡದಾಗಿಯೇ ಮಾಡಿದ್ದೇನೆ. ನೋಡ್ಬೋದು ರೀ, ತುಂಬ ಸಾಫ್ಟಾಗಿಯೂ ಬರುತ್ತಿದೆ. ಪೂರಿ ಯಾವ ಥರ ಬರುತ್ತೆ ಆ ಥರ ಬಂದಿದೆ. ಇವಾಗ ನಾನು ಕೊನೆಯದಾಗಿ ಚಪಾತಿಯನ್ನು ಇದು ಬೇಯಿಸ್ಕೊ. ನಮ್ಮದು ಚಪಾತಿ ಸ್ವಲ್ಪನೇ ಆಯಿಲು, ತುಂಬಾ ಆಯಿಲ್ ಹಾಕಿಲ್ಲ ಇದನ್ನು ಈ ಥರ. ಇವಾಗ ನಮ್ಮದು ಚಪಾತಿ ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ ರೀ. ನೋಡ್ಬೋದು, ನಾನು ಇಷ್ಟಕ್ಕೊಂದು ಚಪಾತಿ ನೋಡ್ರಿ ಮಾಡಿದ್ದೆ. ತುಂಬ ಸುಲಭವಾದಂತಹ ವಿಧಾನದಲ್ಲಿ ಚಪಾತಿ ಮಾಡೋದು ತೋರಿಸಿದ್ದೇನೆ ರೀ. ಚಪಾತಿ ನೋಡ್ಬೋದು, ನಮ್ಮದು ಹೋಳಿಗೆ ಯಾವ ಥರ ಬರುತ್ತೆ ನೋಡ್ರಿ. ಇಷ್ಟು ದೊಡ್ಡ ಚಪಾತಿ ಇದನ್ನು ಈ ಥರ ಒಂದೇ ಮುಷ್ಟಿನಲ್ಲೇ ನಮ್ಮದು ಚಪಾತಿ ರೆಡಿ ಆಗುತ್ತೆ. ನೋಡ್ಬೋದು ರೀ, ಹೋಳಿಗೆ ಯಾವ ಥರ ಬರುತ್ತೆ ನೋಡ್ರಿ, ಅಂಥದ್ದೇ ನಮ್ಮದು ತುಂಬ ಒಂದು ಸ್ಮೂತಾಗಿಯೂ ಬಂದಿದೆ. ನೋಡ್ಬೋದು, ನಾನು ಇಷ್ಟಕೊಂಡು ಚಪಾತಿಯನ್ನು ಮಾಡಿದ್ದೇನೆ ರೀ. ತುಂಬ ಒಂದು ಸುಲಭವಾದಂತಹ ವಿಧಾನದಲ್ಲಿ ಚಪಾತಿಯನ್ನು ಮಾಡಿದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ಚಪಾತಿ ತುಂಬ ಒಂದು ಸ್ಮೂತ್ನ ಆಗಿದೆ. ಈ ಥರನೇ ನೋಡ್ಬೋದು ರೀ, ತುಂಬ ಮೆತ್ತಗೂ ಆಗಿದೆ. ನಾನು ಪೀಸ್ ಬಂದಿದೆ ನಮ್ಮದು ಚಪಾತಿ. ಇದರಿಂದ 3-4 ಲೇಯರು ಚಪಾತಿ ನೋಡ್ಬೋದು. ತುಂಬ ಸುಲಭವಾಗಿ ಮಾಡುವಂಥದ್ದು ರೀ ಚಪಾತಿ ರೀ ನಮ್ಮದು. ತುಂಬ ಒಂದು ಲೇಯರ್ ಲೇಯರು ಚಪಾತಿ ತುಂಬ ಸುಲಭವಾಗಿಯೂ ಚಪಾತಿ ರೆಡಿಯಾಗಿದೆ. ಇಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನೇ ನೋಡಿದ್ದಕ್ಕಾಗಿ ಧನ್ಯವಾದಗಳು.